ವೇದವಾಕ್ಯವನ್ನೆಲ್ಲ ಮೋದದಿಂ ಕನ್ನಡದಿ ಬೋಧಿಸುತ್ತ ಜನರ ಭೇದಮತಿ ಕೆಡಿಸಿರುವ ಸಾಧುವಿಗೆ ಮಣಿವೆನು. ವೇದಾಂತ ತತ್ವವನ್ನು ಆದ್ಯಂತ ಬೋಧಿಸಿದ ಸಿದ್ಧ ಶ್ರೀ ಗುರುವೇ, ನಿನಗಾರು ಸರಿಯಿಲ್ಲ, ಬದ್ಧನಿಗೆ ಬುದ್ಧಿ ಮರಳೇನು. ಎನ್ನ ಆರಾಧ್ಯ ದೈವ, ಬಾಡಿ ಹೋಗುವ ಬಳ್ಳಿಗೆ ನೀರುಣಿಸಿ ಬೆಳೆಸಿದ ಕಲಿಯುಗದ ಕಾಮಧೇನುವೇ ಆದ ಮುಗಳಕೋಡದ ಸದ್ಗುರು ಯಲ್ಲಾಲಿಂಗ ಪ್ರಭು ಮಹಾರಾಜರನ್ನ, ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಅಪ್ಪಗಳವರನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡುತ್ತಾ, ಈ ಜಗತ್ತಿನ ಸೃಷ್ಟಿಕರ್ತಳು, ನಮ್ಮೆಲ್ಲರ ಆರಾಧ್ಯ ದೈವಳು ಆದಂತ ತಾಯಿ ಜಗಜ್ಜನನಿ ಆದಿಶಕ್ತಿಯನ್ನ ಎನ್ನ ಅಂತರಾತ್ಮದಲ್ಲಿ ಭಕ್ತಿಯಿಂದ ಸ್ಮರಣೆ ಮಾಡುತ್ತಾ, ಈ ಒಂದು ಪುಣ್ಯಮಯ ದೇವಿ ಪುರಾಣ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿ ನಿಮ್ಮೆಲ್ಲರಿಗೂ ಈ ದೇವಿ ಪುರಾಣವನ್ನ ಮನಮುಟ್ಟುವಂತೆ ಹೇಳಿದಂತ ಪುರಾಣ ಪ್ರವಚನಕಾರರೇ, ಸಂಗೀತ ಬಳಗದವರೇ, ಈ ಊರಿನ ಗುರು ಹಿರಿಯರೇ, ನಮ್ಮ ಆತ್ಮೀಯರು ಸದ್ಭಕ್ತರು ಆದಂತ ಮಸ್ಕಿ ತಾಲೂಕಿನ ಮಾಜಿ ಶಾಸಕರಾದ ಪ್ರತಾಪ್ ಗೌಡ ಪಾಟೀಲ್ ರವರೇ, ಇಲ್ಲಿ ನೆರೆದಿರುವ ಸರ್ವ ಸದ್ಭಕ್ತರೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ನೆಲೆಸಿರುವ ಚೈತನ್ಯ ಸ್ವರೂಪನಾದ ಆ ಪರಶಿವನಿಗೂ ಶರಣು ಶರಣಾರ್ಥಿ. ನಿಜವಾಗ್ಲೂ ನಾನು ಈ ಕಾರ್ಯಕ್ರಮಕ್ಕ ಎರಡು ಮೂರನೇ ಸಲ ಇರ್ಬೇಕು ಬರೋದು ಈ ಊರಿಗೆ. ಬಹಳಷ್ಟು ಸಂತೋಷ. ಯಾಕಂದ್ರ ಬರಬರ ಭಕ್ತಿ ಅರೆಯ ಇತ್ತು ಕಾಣಿರಣ್ಣ ಅಂದ್ರು. ಭಕ್ತಿ ಬಂತಂತ ಬಂತಂತ ಹೋದಂಗೆಲ್ಲ ಕಮ್ಮಿ ಆಗ್ತಂತ ಹೋಗ್ತದಂತ. ಆದ್ರೆ ಗೋನವಾರ ಗ್ರಾಮದಾಗ 200 ವರ್ಷ ದಾಟಿದ್ರು ಕೂಡ ನಮ್ಗ ಕಷ್ಟ ಇರ್ಲಿ, ಸುಖ ಇರ್ಲಿ, ಮಳೆ ಇರ್ಲಿ, ಬೆಳೆ ಇರ್ಲಿ, ಇರದೇ ಇರ್ಲಿ, ನಾವು ಪರಂಪರೆಯನ್ನ, ನಮ್ಮ ಗುರು ಹಿರಿಯರು ಹಾಕೊಂಡು ಬಂದ ಸಂಪ್ರದಾಯವನ್ನ, ಆ ತಾಯಿಯ ಭಕ್ತಿಯನ್ನ ಅದೇ ಭಾವದೊಂದಿಗೆ ಮಾಡ್ತೀವಿ ಅಂತ ಬಂದ ಗ್ರಾಮ ನಿಜವಾಗ್ಲೂ ಗೋನವಾರ ಗ್ರಾಮ. ಯಾಕಂದ್ರ ನೋಡ್ರಿ, 10 ವರ್ಷ, 20 ವರ್ಷ ನಾನು ಚಿಂಚಕ್ಕೆ ಹೋಗಿರ್ತೀನಿ ವರ್ಷ, ಅಲ್ಲಿ ಸುಮಾರು 85ನೇ 86ನೇ ವರ್ಷದ ಪುರಾಣ. ಆದ್ರೆ ನಮ್ಮ ಇಡೀ ಲಿಂಗಸ್ಗೂರು ಸುತ್ತಮುತ್ತ ತಾಲೂಕುಗಳೊಳಗೆ ನೀವು ಎಲ್ಲಾದ್ರೂ ಹೋಗಿ ನೋಡಿ ಬರ್ರಿ, 206 ವರ್ಷಗಳ ಪುರಾಣ ಇತಿಹಾಸಗಳ ಸದ್ಯ ಚಾಲ್ತಿ ನಡೆದಿರೋದು ಅದು ಗೋನವಾರ ಗ್ರಾಮದಂದ್ರ ಅತಿಶಯ ಆಗ್ಲಿಕ್ಕಿಲ್ಲ. ಆದ್ರೆ ಈ ಪುರಾಣ ಕೇಳ್ಕೊಂಡು ಬಂದಿವಲ್ಲ, ನಾವು ಸುದೀರ್ಘವಾಗಿ ನಡೆಸ್ಕೊಂಡು ಬಂದಿವಲ್ಲ, ಒಂದು ಚೂರು ಸಿಂಹಾವಲೋಕನ ಮಾಡ್ಕೊಳ್ಳೋಣ. ಯಾಕಂದ್ರ ನಾವು ಏನ್ ಕೇಳ್ಕೊಂಡು ಬರಕತ್ತೀವಿ? ಪುರಾಣ ಅಂದ್ರೆ ಏನು? ಪುರಾಣ ಅಂದ್ರೆ ಏನ್ ಗೊತ್ತಾ? ಪುರ ಇತಿ ನೂತನಂ ಇತಿ ಪುರಾಣ. ಅಂದ್ರ ಹಳೆಯದನ್ನ ಇಂದಿನ ಕಾಲಮಿತಿಗೆ ಅನುಗುಣವಾಗಿ ಹೊಸತಾಗಿ ನಾವು ಹೇಳ್ತೀವಲ್ಲ, ಅದಕ್ಕೆ ಪುರಾಣ ಅಂತ ಕರೀತಾರಂತ. ಈಗ ದೇವಿ ಪುರಾಣ ಕೇಳಿದ್ರೆ ಇಡೀ ಜಗತ್ತಿನ ಸೃಷ್ಟಿಕರ್ತಳೇ ಆಕಿ. ಈ ಬ್ರಹ್ಮಾಂಡದ ಉಗಮದಿಂದ ಹಿಡಿದು ಇಂದು ನಾವು ಬದುಕಕತ್ತಿಯಲ್ಲ, ಈ ವ್ಯವಸ್ಥೆ ತನಕ ಕೂಡ ಈ ಎಲ್ಲ ವಿಚಾರಧಾರೆಗಳು ಆ ಪುರಾಣದೊಳಗಾವ. ನಮ್ಮ ಪ್ರವಚನಕಾರರಾಗ್ಲೇ ಹೇಳಿದ್ರಲ್ಲ, ಈ ದೇವಿ ಪುರಾಣದಾಗ ರಾಕ್ಷಸರು ದೇವಿಗೆ ಯುದ್ಧ ಆಗ ಸಂದರ್ಭ ಬಂತು. ಆಧ್ಯಾತ್ಮಿಕವಾಗಿ ನೋಡಿದಾಗ ಅದಕ್ಕೆ ಬೇರೆ ಅರ್ಥ. ನಾವು ಅದನ್ನ ಅನುಭವದೊಂದಿಗೆ ನೋಡಿದಾಗ ನಮ್ಮೊಳಗಿನ ರಾಕ್ಷಸರು ಯಾರಪ್ಪ ಅಂದ್ರೆ ಅದ್ರೊಳಗೆ ಬಂದ್ರಲ್ಲ ಚಿಕ್ಷುರ, ನಮ್ಮ ಕೆಟ್ಟ ದೃಷ್ಟಿಗೆ ಚಿಕ್ಷುರ, ರುದಗ್ರ ನಮ್ಮ ಅತಿಯಾದ ಸಿಟ್ಟೆ ನಮ್ಮ ರುದಗ್ರ ರಾಕ್ಷಸ ನಮ್ಮೊಳಗಿರತ್ತ, ಮಹಿಷಾಸುರ ಅಹಂಕಾರವೇ ಮಹಿಷಾಸುರ, ರಕ್ತ ಬೀಜಾಸುರ ನಮ್ಮ ದುರಾಸೆಗಳೇ ರಕ್ತ ಬೀಜಾಸುರ. ಈ ರೀತಿ ಒಳಗ ದೇವಿ ಪುರಾಣದೊಳಗೆ ನೋಡಿದ್ವಿ. ಈ ರಾಕ್ಷಸರೆಲ್ಲ ಈ ಗುಣಗಳಾದ ಮತ್ತೆ ನಮ್ಮೊಳಗೆ ದೇವಿ ಇಲ್ಲನು ಅದರಲ್ಲ, ಯಾಕಿಲ್ಲ? ನಮ್ಮೊಳಗಿನ ಚಿಚ್ಚಕ್ತಿ ಆ ಆತ್ಮಸ್ವರೂಪವೇ ಆ ತಾಯಿ ಜಗಜ್ಜನನಿಯ ಸ್ವರೂಪ ಅಂತ ನೋಡಿದ್ವಿ. ಯಾವಾಗ ನಮಗ ಆತ್ಮ ಆಧ್ಯಾತ್ಮದ ಪರಿಕಲ್ಪನೆ ಬರ್ತದ ಅವಾಗ ದೇವಿ ಬಲಾಢ್ಯಳಾಗ್ತಳ, ರಾಕ್ಷಸರು ಕಮ್ಮಿ ಆಗ್ತಾರ. ಯಾವಾಗ ನಮಗ ಆಧ್ಯಾತ್ಮದ ಪರಿಕಲ್ಪನೆ ಧರ್ಮದ ಅರಿವು ನಮ್ಮ ಒಂದು ಹೊರಗೋಗ್ತದ ನೋಡಿ, ಅವಾಗ ರಾಕ್ಷಸರು ಬಲಾಢ್ಯರಾಗ್ತಾರ, ನಮಗ ಆ ಅರಿವು ಬರಕ್ ಸಾಧ್ಯ ಇಲ್ಲ ಅಂತ ದೇವಿ ಪುರಾಣ ಹೇಳ್ಕೊಂಡ್ ಬರ್ತಾನ. ಆದ್ರೆ ಈ ದೇವಿ ಪುರಾಣ ಯಾರು ಬರೆದ್ರು? ಈ ದೇವಿ ಪುರಾಣ ಯಾರು ಬರೆದ್ರು? ಒಂಚೂರು ಯೋಚನೆ ಮಾಡ್ರಿ. ಯಾಕಂದ್ರೆ 200 ವರ್ಷ ಆಯ್ತಲ್ಲ ಕೇಳಕ್ ನಾವು. ದೇವಿ ಪುರಾಣ ಯಾರು ಬರೆದ್ರು? ಚಿದಾನಂದ ಅವಧೂತರು. ಅವರ ಮೂಲ ಹೆಸರು ಜಂಕಣ್ಣ ಅಥವಾ ಯಂಕಣ್ಣ. ಅವರು ಆಂಧ್ರ ಪ್ರದೇಶದ ಆದುವಾನಿಯ ಹತ್ತಿರದ ಯಾವ ಪೆದ್ದ ಹರಿವಾಣ ಗ್ರಾಮದವರು. ಅವರು ಬಾಲ್ಯದಿಂದಲೇ ಆ ದೇವಿ ಕೃಪೆಯನ್ನ ಪಡೆದಿದ್ರು. ಆ ತಂದೆ ತಾಯಿಗಳ ಸಂಸ್ಕಾರ, ಮನೆಯ ವಾತಾವರಣ, ಅವರ ಆಧ್ಯಾತ್ಮದ ಹಸಿವು ಅವರನ್ನ ಮುಂದೆ ಗುರುವಿನ ಸಾಮೀಪ್ಯಕ್ಕೆ ತಂತು. ಗುರುವಿನ ಸಾಮೀಪ್ಯಕ್ಕೆ ಬಂದು ಕೊಂಡಪ್ಪ ಅಂತಕ್ಕಂಥ ಗುರುವಿನಿಂದ ಕೃಪೆ ಪಡೆದು ಇಂದಿನ ಸಿಂಧನೂರು ತಾಲೂಕಿನ ಯಾವ ಅಂಬಾಮಠ ಅದಲ್ಲ ಆ ಸ್ಥಳದೊಳಗ ಬಂದು ಅವರು ಈ ದೇವಿ ಪುರಾಣ ಬರೆದ್ರಂತ. ಅವರು ಅನೇಕ ಗ್ರಂಥಗಳನ್ನ ಬರ್ದಾರ. ಆ ದೇವಿ ಪುರಾಣದ ಪ್ರಾಸ್ತಾವಿಕ ಅಧ್ಯಾಯದೊಳಗೆ ಬರ್ತದ ಏನ್ ಗೊತ್ತಾ? ಅವರು ಎರಡು ಗ್ರಂಥಗಳು ಬಹಳ ವಿಶೇಷವಾಗಿ ಫೇಮಸ್ ಆಗ್ಯಾವ, ಪ್ರಸಿದ್ಧಿ ಆಗ್ಯಾವ. ಯಾವ ಗೊತ್ತಾ? ಜ್ಞಾನ ಮಾರ್ಗವ ತಿಳಿವೆನೆಂದರೆ ಜ್ಞಾನ ಸಿಂಧುವ ಹೇಳಿರುವೆನ, ಜ್ಞಾನ ಸಿಂಧುವಿನೊಳಗೆ ಸರ್ವ ತತ್ವ ತಿಳ್ಕೊಳ್ಳಿ, ಏನು ಕಾಮ್ಯವು ಬೇಡಲೆಯೂ ನೀವು ಧ್ಯಾನಿಸಿರಿ ಈ ದೇವಿ ಚರಿತವ, ನ್ಯೂನ್ಯವಿಲ್ಲದೆ ಸಿದ್ಧಿಯಾಗುವುದು ಸತ್ಯ ಸತ್ಯವಿದು ಅಂದ್ರು. ನಾನು ಎರಡು ಗ್ರಂಥ ಹೇಳ್ತೇನೆ, ಒಂದು ಜ್ಞಾನ ಸಿಂಧು ಅನ್ನೋದು. ನಿಮಗೆ ಯಾರಿಗಾದ್ರೂ ಜ್ಞಾನವನ್ನ ತಿಳಿಬೇಕನ್ನಂಗಿದ್ರೆ ಜ್ಞಾನ ಸಿಂಧು ಓದ್ರಿ. ಇಲ್ಲ, ನಮ್ಮ ಆಸೆ ಆಕಾಂಕ್ಷೆಗಳು, ನಮ್ಮ ಅಪೇಕ್ಷೆಗಳು ಈಡೇರಲಿ, ನಮಗ ಆ ತಾಯಿಯ ಕೃಪೆ ಇರಲಿ, ನಾವು ಸಂತೋಷವಾಗಿರ್ಲಿ ಅನ್ನೋದಾದ್ರ ಈ ದೇವಿ ಪುರಾಣವನ್ನ ಓದ್ರೆ ನಿಮಗೆಲ್ಲ ಸಿಗುತ್ತದ ಅಂದ್ರು. ಮುಂದೆ ಹೇಳ್ತಾರ, ಈ ದೇವಿ ಪುರಾಣ ಹೆಂಗ್ ಓದಬೇಕು? ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಪೌರ್ಣಮಿ, ನವರಾತ್ರಿಯ ನವದಿನಗಳೊಳಗ ನಾವು ಎಕಡೆ ಮಾಡಿ ಕೂತು ಓದಬೇಕು, ಕೆಳಗ ಯಾವ ಆಸನಗಳನ್ನ ಹಾಕ್ಯಬೇಕು, ನಾವು ಏನು ಇಚ್ಛೆ ಸಂಕಲ್ಪಗಳನ್ನ ಹೊಂದಿರಬೇಕು, ಪ್ರತಿಯೊಂದು ಹೇಳ್ತಾರ, ಪ್ರತಿಯೊಂದು ಹೇಳ್ತಾರ. ಅವರು ಶಾಸ್ತ್ರಿಗಳು ಪುರಾಣಿಕರಾಗಲೇ ಹೇಳ್ದಂಗ ನಮ್ಮನದೊಳಗೂ ದೇವಿ ಪುರಾಣ ಮಾಡ್ತೀವಿ. ಸತತ 16 ವರ್ಷದಿಂದ ಒಂದು ದಿನ ತಪ್ಪಿಸ್ಲಾರ್ದಂಗ ನಾನು ಪ್ರತಿದಿನ ದೇವಿ ಪುರಾಣ ಓದ್ತೀನಿ, ಪ್ರತಿದಿನ ಓದ್ತೀನಿ. ಅಂದಾಗ ನನಗ ಆ ದೇವಿ ಪುರಾಣದ ಬಗ್ಗೆ ಆಸಕ್ತಿ, ಶ್ರದ್ಧೆ, ಭಕ್ತಿ ಇದೆಲ್ಲವೂ ಕೂಡ ನಾನು ಬಹಳ ಸಲ ಯೋಚಿಸ್ತಿದ್ದೆ. ಈಗ ನಮ್ಮ ಶಾಸ್ತ್ರಿಗಳು ಹೇಳಿದ್ರಲ್ಲ, ಇಲ್ಲ ದೇವಿ ಪುರಾಣ ಇದು ಸುದೀರ್ಘ ಇಷ್ಟು ನಡೆದು ಬಂದಿತ್ತು, ಇದೆಲ್ಲ ಕಲ್ಪನೆಗಳು ಪುರಾಣಿಕರು ಹೇಳಿದಂಗ ಈ ದೇವಿ ಪುರಾಣದೊಳಗೆ ಹೆಂಗೆಲ್ಲ ಓದ್ಬೇಕಂತ ಹೇಳಿದ್ರು, ಅದ್ರ ಫಲಗಳನ್ನ ಹೇಳ್ತಾರೆ. ಎಷ್ಟು ಅದ್ಭುತ ಹೇಳ್ತಾರೆ ಅಂದ್ರ, ವಿದ್ಯೆ ಶಾಸ್ತ್ರ ವಿವೇಕ ಬರುವುದು, ಬುದ್ಧಿ ಚೊಕ್ಕಟ ಬಹುದು ಬಹು ಸಿದ್ಧಿಗಳು ದೊರಕುವು, ಸಂತಾನಗಳು ಮೆಚ್ಚುವವು, ಸಿದ್ಧನ ನಿಮ್ಮಲ್ಲಿ ಶತ್ರುನಾಶನ ವಿದ್ಧರೋಗವು ಪರಿಹರವು, ದೀನೋತ್ತರಣವು ಬೆನ್ನ ಚರಿತೆಯೊಡೆಂದಳ ದೇವಿ. ಸಾಕ್ಷಾತ್ ದೇವಿ ಹೇಳ್ತಾಳ, ನನ್ನ ನೀವು ಪೂಜಿಸೋದ್ರಿಂದ ಭಜಿಸೋದ್ರಿಂದ ಏನ್ ಬರ್ತದಂದ್ರ ವಿದ್ಯೆ ಬರ್ತದಂತ, ಬುದ್ಧಿ ಚೊಕ್ಕಟ ಆಗ್ತದಂತ, ವಾಕ್ ಸಿದ್ಧಿ ಆಗ್ತದಂತ, ಒಂದೊಂದಾಗಿ ಚಲೋ ಮಾಡ್ತದಂತ, ಅವ್ರ ಮನೆ ಒಳಗ ದಿನಸು ದಿನಸನ ಧಾನ್ಯ ತುಂಬುತ್ತವಂತ, ಸಂತಾನಗಳು ಮೆಚ್ಚುತ್ತವಂತ, ರೋಗ ರುಜಿನಗಳು ಮಳೆ ಆಗ್ತವಂತ, ಅವರೊಳಗ ಏನು ಸಂಕಲ್ಪ ಮಾಡ್ತಾರ ಅದೆಲ್ಲ ಸಿದ್ಧಿ ಆಗ್ತದ ಅಂತ ದೇವಿ ಹೇಳ್ತಾಳ. ಆದ್ರ ಈ ದೇವಿ ಪುರಾಣ ನೀವೆಲ್ಲರೂ ಕೇಳಿರ್ತೀರಿ, ನೀವೆಲ್ಲರೂ ದೇವಿ ಪುರಾಣ ಕೇಳಿರ್ತೀರಿ. ಒಬ್ಬೊಬ್ಬ ಅಂತಾರ, ನಮ್ಮ ಮನೇಲಿ ದೇವಿ ಪುರಾಣ ಹಾಕೊಂಡಿಲ್ಲ, ನಾವು ದೇವಿ ಫೋಟೋ ಇಟ್ಕೊಂಡ್ರೆ ನಮಗ್ ಕಾಣ್ತದ. ಒಬ್ಬೊಬ್ರು ಅಂತಾರ ಕೇಳ್ಕೊಂಡಿರ್ಬೇಕು, ಹಿಂದಕ್ಕೆ ನಾವು ದೇವಿ ಪೂಜೆ ಮಾಡ್ತಿದ್ವಿ, ಅದು ಯಾಕೋ ನಮಗ್ ಒಲಿಲಿಲ್ಲ ಅನ್ನೋ. ಹಂಗಿಲ್ಲ. ದೇವಿ ಪುರಾಣದಾಗ ಒಂದ್ ಸಣ್ಣ ಪದ್ಯ ಅದ, ನಿಮ್ಗೆ ಹೇಳ್ತೀನಿ ಕೇಳಿ. ಯಾಕೆ ದೇವಿ ಒಲಿಯಲ್ಲ, ಯಾಕೆ ದೇವಿ ಗೊಂದಲ ಮಾಡ್ತಾಳ? ಆ ಚಿದಾನಂದ ಸೂತ್ರ ಬರೆದ್ಬಿಟ್ಟು ಒಂದು ಪದ್ಯ ಅದ, ಏನ್ ಗೊತ್ತಾ? ಚಿಂತಿಗೆಯು ಚಿಂತಾಮಣಿಯುಗಿದು, ಅಂತು ಕಾಮಕ್ಕೆ ಕಾಮಧೇನಿದು, ಅಂತು ಕಲ್ಪನೆಗಳಿಗೆ ಕಲ್ಪ ದ್ರುಮವು ತಾನೇ ಇದು, ಸಂತತವು ಸುಖ ಭಾಗ್ಯ ಭೋಗವು ಇಂತು ಮೆರೆಬವು ದೇವಿ ಕರುಣದಿ, ಎಂತು ಕೇಳಿದೆ ದೇವಿ ಚರಿತೆ ಈ ಗ್ರಂಥ ಮಹಿಮೆಯನ್ನು ಅಂದ್ರು. ಎಷ್ಟು ಚಂದ ಹೇಳ್ತಾರಂದ್ರ, ಚಿಂತಿಗೆಯು ಚಿಂತಾಮಣಿ ಇದು. ನೀವು ಏನನ್ನ ಚಿಂತಿಸಿ ಆ ದೇವಿನ ಪೂಜಾ ಮಾಡ್ತೀರಿ, ನೋಡ್ತೀರಿ, ಅದನ್ನ ಓದ್ತೀರಿ, ನೀವು ಅದೇ ಆಗ್ತೀರಿ. ನೀವು ಏನು ಕಲ್ಪನೆಗಳನ್ನ ಮಾಡ್ತೀರಿ, ಆ ತಾಯಿ ಅದೇ ಕಲ್ಪನೆ ಕೊಡ್ತಾಳ. ಹಂಗಾಗಿ ನೀವು ಶ್ರದ್ಧಾ ಭಕ್ತಿಯಿಂದ ಅನುಮಾನ ಗೊಂದಲಗಳಿಲ್ಲದೆ ಈ ಪುರಾಣ ಓದ್ರಿ ಎಂದು. ಈಗ ಒಂದ್ ಸಣ್ಣ ಕಥೆ ಹೇಳ್ತೀನಿ, ಯಾಕಂದ್ರೆ ಬರೀ ಪುರಾಣ ಹೇಳಿದ್ರೆ ತತ್ವ ಹೇಳಿದ್ರೆ ಗೊತ್ತಾಗ್ಬೇಕಲ್ಲ. ಒಂದ್ ಸಣ್ಣ ಕಥೆ ಹೇಳ್ತೀನಿ ಕೇಳ್ಕೊಳ್ಳಿ. ಚಿಂತಿಗೆಯು ಚಿಂತಾಮಣಿಯು ಇದು. ನಾವು ಏನನ್ನ ಚಿಂತಿಸ್ತೀವಿ ಅದೇ ಬಿಡ್ತೀವಿ ಅಂತ ದೇವಿ ಪುರಾಣದಲ್ಲಿ. ಅದಕ್ಕೊಂದ್ ಸಣ್ಣ ಕಥೆ ಹೆಂಗ್ ಗೊತ್ತಾ? ಒಬ್ಬ ಸಾಹುಕಾರ ಇತ್ತಂತ ವ್ಯಾಪಾರಿ, ಊರೂರಿಗೆ ಹೋಗಿ ವ್ಯಾಪಾರ ಮಾಡಿ ಬರ್ತಿದ್ನಂತ. ಒಂದ್ಸಲ ಏನ್ ಮಾಡಿದ ಗೊತ್ತಾ? ಬೆಳಗ್ಗೆನೆ ಎದ್ದಿದ್ದ, ವ್ಯಾಪಾರಕ್ಕಂತ ಹೋದ, ತಿರುಗಾಡಿದ, ಎಲ್ಲ ಮುಗಿಸ್ಕೊಂಡ. ಮಧ್ಯಾಹ್ನಕ್ಕೆ ವ್ಯಾಪಾರ ಮುಗಿಸಿ ನಡ್ಕಂತ ವಾಪಸ್ ಊರಿಗೆ ಬರಕತ್ತಿದ್ದ. ಬಿಸಿಲು ಬಹಳ ಇತ್ತು, ದಾರಿ ಮಧ್ಯೆ ನಡ್ಕೊಂಡು ಬಂದ. ಬೆಳಗ್ಗೆಯಿಂದ ಹಸಿವೆ ತೃಷೆಗಳಾಗಿತ್ತು. ಆ ಸಂದರ್ಭದೊಳಗೆ ಏನಾಯ್ತು ಗೊತ್ತಾ? ಎಲ್ಲಾರ ದಾರಿ ಒಳಗೆ ನೆರಳು ಸಿಗ್ತದ ಅಂತ ನೋಡ್ದ, ನೆರಳು ಸಿಗ್ತದ ಅಂತ ನೋಡ್ದ, ಎಲ್ಲೂ ನೆರಳು ಸಿಗ್ಲಿಲ್ಲ. ಬಹಳಷ್ಟು ದೂರ ನಡೆದ ಮೇಲೆ, ಬಹಳಷ್ಟು ದೂರ ನಡೆದ ಮೇಲೆ ಒಂದು ಗಿಡ ಕಾಣಿತು. ಆ ಗಿಡದ ಕೆಳಗೆ ಹೋಗಿ ಕುಂತ್ಕೊಂಡ. ಕುಂತ್ಕೊಂಡ ಬಹಳ ದಡವಾಗಿತ್ತಲ್ಲ, ನಡೆದು ಬಂದಿದ್ದ, ಹಸುವಾಗಿತ್ತು, ಕಾಲು ನೋವಾಗಿತ್ತು. ಗಿಡಕ್ಕೆ ಕುಂತ್ಕೊಂಡ, ಶಿವ ಶಿವ ಪರಮಾತ್ಮನ ನೆರಳಾದಪ್ಪ ಅಂತ ಅಂದು ಆ ಗಿಡದ ಕೆಳಗೆ ಕುಂತ್ಕೊಂಡ. ಬಹಳ ದಣದು ಬಂದಿತ್ತು, ನೆರಳನ್ನು ಸಿಕ್ಕಿ ಒಂದ್ ಸ್ವಲ್ಪ ಗಾಳಿ ಕೊಟ್ಬಿಟ್ರೆ ಚಲೋ ಇತ್ತಲ್ಲ ಅಂತ, ಸ್ವಲ್ಪ ಗಾಳಿ ಕೊಟ್ರೆ ಚಲೋ ಇತ್ತಲ್ಲ ಅಂತ. ಅವ ಅನ್ಕೊಂಡು ಒಂದೇ ಸೆಕೆಂಡ್ ತಣ್ಣ ಗಾಳಿ ಕೊಡಕ್ ಚಲೋ ಆಯ್ತು. ಅವ ಅನ್ಕೊಂಡ, ಅಲ್ಲ ನೆರಳನ್ನ ಚಲೋ ಐತಿ, ಗಾಳಿ ಬಿಟ್ಟಿ, ಆ ದೇವ್ರ ಸುಖ ಆಯ್ತಪ್ಪ, ತಂಪಾಯ್ತಿ, ಒಂದ್ ಸ್ವಲ್ಪ ಬಾಯಾರಿಕೆ ಆಗಿತ್ತು, ಕುಡಿಯಕ್ ನೀರಾದ್ರೂ ಚಲೋ ಇತ್ತು ಅಂದ. ಅಲ್ಲಿನ ಒಂದು ಬಗಲ ಗಡಿಗೆ ಅದ್ರ ಮ್ಯಾಗ ಒಂದು ತುಂಡಿ ಕಾಣಿಸ್ತು.
ಆ ಗಳಿಗೆ ತೆಗೆದು ನೋಡಿದ, ತಣ್ಣ ನೀರು, ಹೊಟ್ಟೆ ತುಂಬಾ ನೀರು ಕುಡ್ದ. ಅವ ಅನ್ಕೊಂಡ ಖುಷಿಯಾಗಿ, ಅಬ್ಬಾ ಚಲೋ ಐತಿ, ನೆಳ್ಳಾಯ್ತಿ, ಗಾಳಿ ಐತಿ, ನೀರ್ ಐತಿ, ಒಂದ್ ಸ್ವಲ್ಪ ಮಕ್ಕಂಡು ಜಂಪ್ ನಿದ್ದೆ ಮಾಡಿದ್ನಂದ್ರ ಆರಾಮ ಇರ್ತಲ್ಲ ಅಂದ. ಯಾಕಂದ್ರ ಒಂದ್ ಜಂಪ್ ನಿದ್ದೆ ಮಾಡಿದ್ರೆ ಆರಾಮ ಆಗ್ಬಿಡ್ತದಂತ, ಆರಾಮ ಆಗ್ಬಿಡ್ತು ಅಂದ. ಅಂದ ತಕ್ಷಣ ಅವ ಕಣ್ಣು ಮುಚ್ಚಿ ತೆಗೆದ್ರೊಳಗ ಆ ಗಿಡದ ಕೆಳಗ ಒಂದು ಮಂಚ, ಅದ್ರ ಮ್ಯಾಗ ಒಂದು ಗಾದಿ, ಒದಕಗಳು, ತೆಗೆದು ರೆಡಿ ಆಗ್ಬಿಟ್ಟು ಅದ್ರ ಮ್ಯಾಗ ಮಕ್ಕಂಡ. ಬಹಳ ಸಮಾಧಾನ ಆಗ್ಬಿಡ್ತಿ, ಖುಷಿ ಆಗ್ಬಿಡ್ತು, ಅನ್ಕಂಡಂಗೆಲ್ಲ ಆಗ್ತಿತ್ತಲ್ಲ. ಅವಾಗ ಅಂದವ, ಎಲ್ಲ ಚಲೋ ಐತಿ, ಕಾಲ್ ಬಹಳ ಜನ ಆಗಿದ್ದು ನಡೆದು ನಡೆದು ಕಾಲ ಕೊಟ್ಟು ಯಾರ ಸೇವಕ ಆಗ ಚಲೋ ನೋಡು ಅಂದ. ಅದಕ್ಕೆ ಒಂದ್ ನಿಮಿಷ ಆಗಿತ್ತು, ಒಬ್ಬ ಅತ್ಯಂತ ಸ್ಫುರದ್ರೂಪಿ ಸುಂದರ ಹೆಣ್ಮಗಳು ಬಂದು ಪಾದದ ಒಳಗೆ ಕುಂತು ಪಾದ ಒತ್ತಕ. ಅವನಿಗೆ ಆಶ್ಚರ್ಯ ಆಗ್ಬಿಡೈತಿ. ಅಲ್ಲಿ ತನ ಚಲೋನೆ ಐತ್ ನಾವ, ಅಲ್ಲಿ ತನ ಚಲೋನೆ ಇದ್ದ. ಆಶ್ಚರ್ಯ ಆಗಿ ಅವೇನಂತ ಗೊತ್ತಾ? ಅಲ್ಲ, ನೆರಳಂತೆ ನೆರಳಾಯ್ತು, ಗಾಳಿ ಅಂತೆ, ನೀರಂತೆ, ಹಾಸಿಗೆ ಅಂತೆ, ಕಾಲಕ್ಕ ಒಬ್ರು ಬೇಕಂತೆ, ನಾವ್ ಅನ್ಕೊಂಡಿದ್ದೆಲ್ಲ ಆಗ್ತದಲ್ಲ, ಇಷ್ಟ ಅನ್ಕೊಂಡ್ರೆ ಚಲೋ. ಮುಂದೇನಂತ ಗೊತ್ತಾ? ಈ ಕಾಲ್ದಾಸಿ ಕುಂತದಲ್ಲ, ಇವೇನ್ ದೇವ್ರು ದೇವು, ಇದು ನನ್ನ ಕಾಡ್ತದೋ ಕೊಲ್ತದೋ ಕಾಪಾಡ್ತದೋ ತಿಳಿಯವಲ್ತಲ್ಲ ನನಗ ಅಂದ. ಅವ ಅನುಮಾನ ಮಾಡಿ ಅನ್ಕೊಂಡು ಒಂದೇ ಕ್ಷಣದೊಳಗ ಆ ಯಾರ ಪಾದವತಿ ಕೂತಿತ್ತಲ್ಲ ಹೆಣ್ಮಗಳು, ಆಕೆ ರಾಕ್ಷಸ ರೂಪ ತಾಳಿ ಆಕಿನ ಬಿದ್ದು ಬಿಟ್ಲಂತ, ಬಿದ್ದು ಬಿಟ್ಲಂತ. ಅವಾಗ ಅವನಿಗೆ ಎಷ್ಟು ದುಃಖ ಆಗ್ತದ ಯಾಕೆ ಗೊತ್ತಾ? ಅವ ಏನು ಚಿಂತಿಸ್ತಿದ್ನಲ್ಲ, ಅವ ಏನ್ ಕಲ್ಪನೆ ಮಾಡ್ತಿದ್ದಲ್ಲ, ಅವ ಕಲ್ಪವೃಕ್ಷದ ಕೆಳಗೆ ಕುತ್ಕೊಂಡಿದ್ದ. ಸಾಕ್ಷಾತ್ ದೇವಿನೇ ಅವನ ಪಾದದಲ್ಲಿ ಬಂದು ಕೂತಿದ್ದು. ಆದ್ರ ಆಕೆ ದೇವಿ ಹೇಳ್ತಾಳ, ನಾನು ನಿಮ್ಮ ರಕ್ಷಣೆ ಮಾಡಿದೆ, ನಿಮ್ಮ ಭಕ್ತಿ ಮೆಚ್ಚಿದೆ ಅಂತ. ರಾಜಸೇವಕನವನು ರಾಜ್ಯದಲ್ಲಿ ಪೂಜ್ಯ ಗೊಂಬ ಸಮಸ್ತರು ಮಹಾವ್ಯಾಜ್ಯದೋಳು ಜಯಿಸುವದ ದೇಶ ಕಡಿತ ತಾನಹನು ವಾಜಿಗಜಗಳನೇಕ ಕಟ್ಟುವ ಭೋಜನವ ಮೃಷ್ಟಾನ್ನ ಉಣ್ಣುವ ಸೋಜಿಗದ ತಾನೀನು ಪರಮೇಶ್ವರಿಯ ಕರುಣದಲ್ಲಿ. ನೀನು ಕಸ ಹೊಡಿತಿದ್ರ ನಿನ್ನಂತ ಒಬ್ಬ ಬಡವನ್ನ ನಿರ್ಗತಿಕನ ಕರ್ಕೊಂಡೋಗಿ ಆನೆ ಮೇಲೆ ಮೆರವಣಿಗೆ ಮಾಡಿಸ್ತೀನಿ, ಮೃಷ್ಟಾನ್ನಗಳನ್ನ ಉಣಿಸ್ತೀನಿ, ನಿನಗ ಏನು ಬೇಕು ಸಿರಿ ಸಂಪತ್ತುಗಳನ್ನ ಕೊಡ್ತೀನಿ, ನಿನ್ನೆದುರಿಗೆ ಯಾರನ್ನೂ ಮಾತಾಡಲಾರ್ದಂತ ಮಾಡೋ ಶಕ್ತಿ ನನ್ನೊಳಗಾದ ಅಂತ. ಆದ್ರೆ ಆ ತಾಯಿ ನಾವ್ ಹೆಂಗ್ ಭಜಿಸ್ಬೇಕು ಗೊತ್ತಾ? ಶ್ರದ್ಧಾ, ಭಕ್ತಿ, ನಂಬಿಕೆಯಿಂದನೇ ಆ ತಾಯಿನ ಪೂಜಿಸ್ಬೇಕು. ಅಪ್ಪಿ ತಪ್ಪಿ ನಾವು ಅನುಮಾನಿಸಿದೀವಿ ಅಂದ್ರ ನಾವು ಗೊಂದಲಕ್ಕೆ ಸಿಕ್ಕಾಕತ್ತೀವಿ ಅಂತ. ಈ ದೇವಿ ಅಂದ್ರೆ ನೋಡಿ ಬಹಳ ದೊಡ್ಡದಾದ. ಹಾಗೆ ಒಬ್ರು ಹೇಳ್ದಂಗ ನಮ್ ಮಠದಾಗ ನಾವ್ ಮಾಡ್ತೀವಲ್ಲ, 9 ದಿನ ಪುರಾಣ ಮಾಡ್ತೀವಿ. ಮೊನ್ನೆ ನಿಮ್ ಊರವ್ರು ಬಂದಾಗ ಅದೇ ಹೇಳಿದೆ, ನಮ್ದು ಕರೆಕ್ಟ್ 1 ತಾಸು 15 ನಿಮಿಷ ಪ್ರವಚನ, ಯಾರ ಬರ್ಲಿ ಬಿಡ್ಲಿ ಹೆಂಗಾರ ಆಗ್ಲಿ, 6:45 ಸ್ಟಾರ್ಟ್, 8 ಕ್ಲೋಸ್ ಪುರಾಣ. ಆದ್ರ ನಮ್ಗೆ ಅದೇ ಅನ್ಕೊಂತಿದ್ವಿ ನಾವು, 9 ದಿನದಲ್ಲಿ ಮುಗಿಸೋದಾಗೋದಿಲ್ಲಲ್ಲ. ಯಾಕಂದ್ರೆ ಆ ಅಧ್ಯಾಯಗಳನ್ನ ಎಲ್ಲ ಓದಿ ಅದನ್ನ ವಿಸ್ತಾರವಾಗಿ ಹೇಳಿ ಅದಕ್ಕೆ ನಿದರ್ಶನಗಳು ಉಪಮಾನಗಳನ್ನ ಕೊಟ್ಟು ಹೇಳೋದು ಕಷ್ಟ ಆಗ್ತದಲ್ಲ ಅಂತಿದ್ದೆ. ಆದ್ರೆ ನಿಮ್ ಊರಾಗ ನೋಡ್ರಿ ಒಂದ್ ತಿಂಗಳು ಅಂತ ಬೆಕ್ಕದಂಗೆ ಹೇಳ್ಬೋದು. ಯಾಕಂದ್ರ ಆ ಬದುಕು ಹೆಂಗೆ ಹೇಳ್ಯಾರ ಗೊತ್ತಾ? ದೇವಿ ಪುರಾಣದಾಗ ಅದ್ಭುತ ವಿಧಾನ ಹೇಳ್ಯಾರ. ಅದ್ರಾಗ ದೇವಿ ಯಾರು ಹೇಳ್ರಿ? ಹೆಣ್ಮಗಳ ಹೆಣ್ಮಗಳ ಅದೇ ಒಂಬತ್ತನೇ ಹೆಣ್ಮಗಳಿಂದ ಪುರಾಣ ಅದು ತಾಯಿದೆ. ಆ ಜಗತ್ತೇನಿದೆ, ಯಾಕ ಆ ತಾಯಿಗೆ ಅಷ್ಟೊಂದು ಶಕ್ತಿ ಆದ ಗೊತ್ತಾ? ತಾಳ್ಮೆಯ ಪ್ರತಿರೂಪ ಹೆಣ್ಣು. ಜೊತೆಗೆ ಈಗ ನೋಡ್ರಿ, ಮದುವೆಯಾದವರಿಗೆ ಏನಂತಾರೆ ಹೇಳ್ರಿ? ಪತಿ ಪತ್ನಿ ಅಥವಾ ಪತಿ ಧರ್ಮ ಪತ್ನಿ ಅಂತಾರಲ್ಲ. ಗಂಡ ಧರ್ಮಪತಿ ಅಂದಿಲ್ಲ, ಹೆಣ್ಮಗಳಿಗೆ ಧರ್ಮಪತ್ನಿ ಅಂತಾರೆ. ಯಾಕ? ತಾನು ಧರ್ಮವಂತಳಾಗಿ ಇದ್ದು ತನ್ನ ಪತಿಯನ್ನ ಧರ್ಮದೆಡೆಗೆ ಕರೆದೊಯ್ಯುವವಳೇ ಧರ್ಮಪತ್ನಿ. ತಾನು ಧರ್ಮವಂತಳಾಗಿದ್ದು ತನ್ನ ಗಂಡ ಧರ್ಮದ ಕಡೆ ಕರ್ಕೊಂಡು ಹೋಗೋ ಆ ಹೆಣ್ಮಗಳಿಗೆ ಯಾಕೆ ಇಷ್ಟು ಗೌರವ ಕೊಟ್ವಿ? ಇಷ್ಟು ಯಾಕೆ ದೇವಿ ಹೆಣ್ಣಾಗೆ ಕಂಡು ನಮ್ಮ ಎದುರಿಗೆ? ಆಕೆ ಯಾಕೆ ವಿಶ್ವರೂಪ ತಾಳಲಿಲ್ಲ? ಇದೆಲ್ಲ ಯೋಚಿಸ್ರಿ. ಹೆಣ್ಮಗಳಿಗೆ ಯಾಕೆ ಎಷ್ಟು ಮರ್ಯಾದೆ ಗೊತ್ತಾ? ನೀವು ಕೂತ್ ಕೇಳ್ಬೇಕಲ್ಲ, ಅದಕ್ಕೆ ಹೇಳ್ತೀನಿ ನೋಡ್ರಿ. ತಾಳ್ಮೆಯ ಪ್ರತಿರೂಪ ಹೆಣ್ಣಂದಲ್ಲ, ಒಬ್ಬ ಕವಿ ಚಂದ ಹೇಳ್ತಾನ. ಕಾಲುಂಗುರ ಸುತ್ತು, ಕಾಲುಂಗುರ ಹೆಂಗ್ ಗೊತ್ತ? ಉಂಗುರ ಇರ್ತಲ್ಲ, ಕಾಲುಂಗುರ ಸುತ್ತು, ಕಾಲ್ ಗೆಜ್ಜೆ ಸುತ್ತು, ಕಾಲ್ ಕಡಗ ಸುತ್ತು, ನಡುವಿನ ಒಡ್ಯಾಣ ಸುತ್ತು, ತೋಳ ಪಂಚೆ ಸುತ್ತು, ಕೈಯ ಬಳೆ ಸುತ್ತು, ಮೂಗಿನ ನತ್ತು ಸುತ್ತು, ಕೊರಳಿನ ತಾಳಿ ಸುತ್ತು, ಕರಿಮಣಿ ಸುತ್ತು, ಹಣೆಯ ಕುಂಕುಮ ಸುತ್ತು, ಕಿವಿಯ ಓಲೆ ಸುತ್ತು, ಸುತ್ತು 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 ಬಿಡಬೇಡನೆ ಬೇಸತ್ತು ಅಂದನ. ಹೆಣ್ಮಗಳಂದ್ರೆ ಬ್ಯಾಸರ ಮಾಡಿಕೊಳ್ಳಾರ್ದು ಬದುಕದು. ಹಂಗಾಗಿ ಆಕೆದೇ ಕಟೀಲು ಅಂತ ಹೇಳಿದ್ರು. ಆಗ ಆಗ್ಲೇ ನಮ್ಮ ಮಾಜಿ ಶಾಸಕರು ಹೇಳಿದ್ರು, ಭಾರತ ದೇಶ ನಮ್ಮೆಲ್ಲರ ಒಗ್ಗೂಡುವಿಕೆ, ಈ ಜಗತ್ತಿನೊಳಗ ನಮ್ಮ ದೇಶಕ್ಕೊಂದು ವಿಶೇಷ ಕಲ್ಪನೆ ಆದ ಅಂತ ಹೇಳಿದ್ರು. ಸತ್ಯನ ನೋಡ್ರಿ, ನಿಮ್ಗೊಂದು ಸಣ್ಣ ಕತೆ ಹೇಳ್ತೀನಿ. ಯಾಕೆ ನಮ್ಮ ಇಷ್ಟು ದೇಶಕ್ಕೆ ಮಾಡಿದ್ ಗೊತ್ತಾ? ಈ ದೇಶ, ಇಲ್ಲಿನ ಕಲ್ಪನೆ, ಧರ್ಮ ಮತ್ತೆಲ್ಲೂ ಸಿಗಕ್ ಸಾಧ್ಯ ಇಲ್ಲ ನಿಮಗ. ನಾನು ಸುಮಾರು ಒಂದು ಆರೆಂಟು ಹೊರದೇಶಗಳನ್ನು ನೋಡಿದ, ವಿದೇಶಗಳನ್ನು. ನಿಮಗೆ ಯಾವ ದೇಶಕ್ಕೆ ಹೋಗಿ ಸರ್ಕಾರ ದೇಶ ದೊಡ್ಡ ದೊಡ್ಡ ಕಟ್ಟಡ ಅದಾವ, ತಂತ್ರಜ್ಞಾನ ಮಾಹಿತಿಗಳದಾವ. ಆದ್ರ ಇಲ್ಲಿರ್ತಕ್ಕಂಥ ಧರ್ಮ, ಅಧ್ಯಾತ್ಮ, ಸಂಸ್ಕಾರ ಸಿಗಕ್ ಕಷ್ಟ ಆದ. ನಿಮಗೆ ಒಂದು ಉದಾಹರಣೆ ಹೇಳ್ತೀನಿ, ನಿದರ್ಶನ. ನಮ್ಮೊಳಗಿನ ಶಕ್ತಿ, ನಮ್ಮ ದೇಶದ ಮಹತ್ವ ನಮಗೆ ಗೊತ್ತಿಲ್ಲ. ಒಂದ್ಸಾರಿ ಸ್ವಾಮಿ ವಿವೇಕಾನಂದರು ಹೊರದೇಶಕ್ಕೆ ಹೋಗಿದ್ರಂತ. ಹೊರದೇಶಕ್ಕೆ ಹೋಗಿದ್ರು. ಹೊರದೇಶಕ್ಕೆ ಹೋದಾಗ ಅವರು ವಿಶ್ವ ಧರ್ಮ ಸಮ್ಮೇಳನದ ಪಾಲ್ಗೊಂಡು, ನಿಮ್ಗೆಲ್ಲ ಗೊತ್ತಾಗ್ತದೆ. ಅವರಿಗೆ ಪ್ರಸಿದ್ಧಿ ಆದ್ಮೇಲೆ ಒಬ್ಬ ಪತ್ರಕರ್ತ ಬಂದು ಅವ್ರಿಗೊಂದು ಪ್ರಶ್ನೆ ಕೇಳ್ತಾನೆ. ಸ್ವಾಮೀಜಿ, ನಿಮ್ಗೆ ನಾನು ಪ್ರಶ್ನೆ ಕೇಳಲ್ಲ? ಕೇಳ್ರಿ. ಏನಿಲ್ಲ, ಈಗೆಲ್ಲ ಹೊರದೇಶಗಳೊಳಗ, ವಿದೇಶದಾಗ, ದೊಡ್ಡ ದೊಡ್ಡ ದೇಶದಾಗ ಹೆಣ್ಮಕ್ಳು ಗಂಡ್ಮಕ್ಳು ಪರಿಚಯ ಮಾಡ್ಕೋಬೇಕಾದ ಅಥವಾ ಯಾರೇ ಇರ್ಲಿ ಶೇಕ್ ಕೊಡ್ತಾರೆ, ಕೈ ಕಲಿಸ್ತಾರ. ಕೈ ಕಲಿಸಿ ಅವ್ರವ್ರ ಹೆಸರು ಹೇಳ್ಕೊಂತಾರ. ಹೇಳ್ಕೊಂಡು ನೈಸ್ ಟು ಮೀಟ್ you ಅಂತಾರ, ಏನೋ ಒಂದು ಹೇಳ್ತಾರ, ಕುಶಲೋಪರಿ ಮಾಡ್ಕೊಂತಾರ. ಆದ್ರೆ ನಿಮ್ಮ ದೇಶದಾಗ ಮಾತ್ರ ಹೆಣ್ಮಕ್ಳು ಅಂದ್ರೆ ನೀವು ಕೈ ಕಲ್ಸಲ್ಲ, ಅವ್ರಿಗೆ ದೂರದಿಂದ ನಮಸ್ಕಾರ ಮಾಡ್ತೀರಿ, ಆಕೆ ತಾಯಿ ಸ್ವರೂಪ, ಸಹೋದರಿ ಸ್ವರೂಪ ಅಂತ ಹೇಳ್ತೀರಿ. ಯಾಕೆ ನಿಮ್ ದೇಶದಾಗ ಹಿಂಗ? ಆಕೆ ಕಂಡ್ರೆ ಯಾಕೆ ಹೆಣ್ಮಕ್ಳು ಕಂಡ್ರೆ ನಿಮ್ ದೇಶದಾಗ ಅಷ್ಟು ಮರ್ಯಾದೆ ಕೊಡ್ತೀರ ಅಂದ್ರೆ? ಅವಾಗ ವಿವೇಕಾನಂದರು ಒಂದ್ ನಿಮಿಷ ಯೋಚನೆ ಮಾಡಿದ್ರು. ಅವ್ನಿಗೆ ಅರ್ಥ ಹಂಗೆ ಹೇಳ್ಬೇಕಲ್ಲ. ಅವರೆಲ್ಲ ಧರ್ಮ, ಆಧ್ಯಾತ್ಮ, ದೇವ ಪುರಾಣ ಹೇಳಿದ್ರೆ ಗೊತ್ತಾಗಲ್ಲ. ಮತ್ತೆ ಹೆಂಗೆ ಹೇಳ್ಬೇಕು ಅವ್ನಿಗೆ ಅರ್ಥ ಹಂಗ? ಅವಾಗ ವಿವೇಕಾನಂದರು ಹೇಳಿದ್ರು, ನಿಮ್ದು ಇಂಗ್ಲೆಂಡ್ ದೇಶ ಅಲ್ಲ? ಹೌದು. ಇಂಗ್ಲೆಂಡ್ಗೆ ಒಬ್ಬ ರಾಣಿ ಇದ್ದಾರಲ್ಲ? ಹೌದು, ಎಲಿಜಬೆತ್ ರಾಣಿ ಅಂತಾರಲ್ಲ? ಹೌದಲ್ಲ? ಆ ರಾಣಿ ಬರ್ತಾರಲ್ಲ, ಆ ರಾಣಿ ನೀವು ಪರಿಚಯ ಮಾಡ್ಕೋಬೇಕಾದ್ರೆ ಆಕೆ ಜೊತೆ ಕೈ ಕಲಿಸಿ ಏನಾದ್ರು ಶೇಕ್ ಹ್ಯಾಂಡ್ ಮಾಡಿ ಪರಿಚಯ ಮಾಡ್ಕೊಂತ. ರಾಣಿ ಆಕೆ ದೇಶದ ಹೆಡ್, ಇಡೀ ದೇಶನೇ ಆಕಿ ತಲೆ ಬಾಗ್ತದ. ಆಕಿನ ನಾವು ಕೈ ಕಲ್ಸೋದಲ್ಲ, ಹಣೆ ಎತ್ತಿ ತಲೆ ಎತ್ತಿ ಕಣ್ಣೆತ್ತಿ ನೋಡೋದಲ್ಲ ನಾವು. ಆಕೆ ನಮ್ಮ ದೇಶದ ಮೊದಲ ಪ್ರಜೆ, ಆಕೆನೇ ನಮ್ಮ ದೇಶದ ಹೆಡ್ ಅಂದ್ರು. ಅವಾಗ ವಿವೇಕಾನಂದ ಹೇಳ್ತಾರ, ನಿಮ್ಮ ಇಂಗ್ಲೆಂಡ್ ದೇಶದಾಗ ಅದೈತಲ್ಲ, ಒಬ್ಬಕ್ಕೆ ರಾಣಿ, ಒಬ್ಬಕ್ಕೆ ಗೌರವ ಕೊಡ್ತೀರಿ ನೀವು, ಆಕೆ ಮಾಡಿ ತಲೆ ಎತ್ತಿ ನೋಡೋದಿಲ್ಲ. ಆದ್ರೆ ನಮ್ಮ ಭಾರತ ದೇಶದೊಳಗ, ನಮ್ಮ ಭಾರತ ಭೂಮಿ ಒಳಗ ಹುಟ್ಟತಕ್ಕಂತ ಪ್ರತಿ ಹೆಣ್ಮಗಳನ್ನು ರಾಣಿನೇ, ಹಂಗಾಗಿ ನಾವು ಆಕೆಗೆ ತಲೆಬಾಗಿ ಕೈ ಮುಗಿದು ನಮಸ್ಕಾರ ಮಾಡ್ತೀವಿ ಅಂದ್ರು. ನೋಡ್ರಿ, ನಮ್ಮ ದೇಶದ ಮಹತ್ವ ಇದು, ನಮ್ಮ ದೇಶದ ಮಹತ್ವ ಇದು. ಅದಕ್ಕೆ ಹೇಳಿದ್ರು, ಜಗತ್ತಿನಾಗ ಅಮೆರಿಕ ದೇಶ ಹಾಳಾದ್ರೆ ಜಗತ್ತಿನ ಸಂಪತ್ತು ಹಾಳಾದಂಗಂತ, ಜಗತ್ತಿನಾಗ ಜರ್ಮನ್ ದೇಶ ಹಾಳಾದ್ರ ಜಗತ್ತಿನ ತಂತ್ರಜ್ಞಾನ ಹಾಳಾದಂಗಂತ, ಜಗತ್ತಿನೊಳಗ ಭಾರತ ದೇಶ ಏನಾದ್ರೂ ಹಾಳಾದ್ರ ಜಗತ್ತಿನ ಸಂಸ್ಕೃತಿ ಧರ್ಮನೇ ಹಾಳಾದಂಗಂತ. ಅಂತಹ ಧರ್ಮವಂತ ದೇಶ ನಮ್ಮ ಭಾರತ ದೇಶ. ಇಂತಹ ದೇಶದೊಳಗ ನಾವು ಅನೇಕ ರೀತಿ ದೇವಿನ ಭಗವಂತನ ಪೂಜಿಸ್ತೀವಿ, ಜಾತ್ರಾ ಉತ್ಸವಗಳನ್ನ ಮಾಡ್ತೀವಿ. ನನಗೆ ಬಹಳ ಖುಷಿ ಆಗುತ್ತೆ ಅಂತ ಗೊತ್ತಾ, ಈ ಊರಾಗ ಯುವಕರು, ಮಧ್ಯವಯಸ್ಕರು, ಹಿರಿಯರು, ಸಣ್ಣ ಮಕ್ಕಳಿಂದ ಹಿಡಿದು ಅಣ್ಣನ ಮುಪ್ಪಾದ ತನಕ ಪ್ರತಿಯೊಬ್ಬರು ಕೂಡ ಆ ದೇವಿ ಮೇಲೆ ನಿಮ್ಮ ಭಕ್ತಿ, ಶ್ರದ್ಧೆ, ಆ ತಾಯಿಯ ಬಗ್ಗೆ ಇರತಕ್ಕಂತ ನಿಮ್ಮ ಉತ್ಸುಕತೆ, ಈ ಕಾರ್ಯಕ್ರಮಗಳ ಆಯೋಜನೆ ಬಹಳ ಖುಷಿ ಆಗ್ತದ. ಇಂಥ ಭಾವನೆ ಇರ್ಬೇಕು, ಇಲ್ಲಂದ್ರ ಅಸ್ವಸ್ಥಕ್ಕೆ ಹೋಗ್ಬಿಡ್ತೀವಿ. ನಿಮಗ ಅನ್ವಯಿಸಿದಾಗೆ ಒಂದು ಕತೆ ಹೇಳಿ ನಾನು ಮಾತು ಮುಗಿಸ್ತೇನೆ. ಯಾಕಂದ್ರೆ ನಿಮ್ಮ ಊರಿನ ಭಕ್ತರದ ಅಪೇಕ್ಷೆ ಗೊತ್ತಾ, ನಾನು ಎಲ್ಲಿ ಹೋದ್ರು ಒಂದು 8ರಿಂದ 10 ನಿಮಿಷ ಮಾತಾಡ್ತೀನಿ. ಈಗ ಒಂದು 15 ನಿಮಿಷ ಆಗಿದೆ, ಇನ್ನೊಂದು 5 ನಿಮಿಷ ಮಾತಾಡಂತ ಹೇಳಿ ಒಂದು 20 ನಿಮಿಷ ಅದೇ ಕೇಳಕತ್ತೀನಿ. ಒಂದ್ಸಲ ಏನಾಯ್ತು ಗೊತ್ತಾ, ಇವು ನಮ್ ಕೈ ಬರಲ್ಲ ನೋಡ್ರಿ, ಇವು ಜಗಳ ಬಿದ್ದಿತ್ತಂತ. ಜಗಳ ಹೇಳಕತ್ತೀನಿ, ಜಗಳ ಬಿದ್ದಿತ್ತಂತ. ಈ ಕೈ ಬೆರಳುಗಳು ಏನ್ ಮಾಡಿದ್ರು ಅಂತ ಗೊತ್ತಾ, ನಾವು 5 ಜನ ಇದೀವಿ, ಈ ಕೈಯಾಗ 5 ಬೆರಳು, ನಾವು 5 ಜನ ಇದೀವಿ. ಈ 5 ಮಂದಿಯಾಗ ಹೆಗ್ಗಳಂತ ನಾನೇ ದೊಡ್ಡತ್ತ. ಯಾಕಂದ್ರೆ ಯಾರನ್ನ ಗೆದ್ದಾಗ ಏನ್ ಮಾಡ್ತಾರಲ್ರಿ, ನಾನೇ ತೋರಿಸ್ತ ವಿಜಯ ಸಂಕೇತ. ಎಲ್ಲಾರ ಕಾಗದ ಪತ್ರ ಜಗ್ಗಿ ಮಾಡಿಸ್ಬೇಕಾದ್ರೆ ಏನ್ ಹಚ್ಕೊಂತಾರ ಹೇಳ್ರಿ, ನಪಾಲ ಹಚ್ಕೊಂತಾರ. ನಾನೇ, ನಾನು ಬಲ, ನಾನಿದ್ರೆ ಜಂಗಿ ಗೆದ್ದಕ್ಕಾಗ್ತದ, ನಾನಿದ್ರೆ ಬಿಲ್ಲು ಬಾಣಗಳನ್ನ ಒಡೆದು ಹೇಳಕ್ ನಾನೇ ಬೇಕು, ನಾನಿದ್ರೆ ಏನು ಸಾಧ್ಯ ಇಲ್ಲ, ನಾನಂದ್ರೆ ಬಲ, ನಾನಂದ್ರೆ ವಿಜಯದ ಸಂಕೇತ, ಈ 5 ಬೆರಳು ನಾನೇ ಬಲ ಅಂತ. ಅವಾಗ ಬಗಲ ಐತ್ ನೋಡ್ರಿ, ಈ ತೋರ್ ಬೆರಳಿತ್ತು, ಅದೇ ನಮ್ಗೆ ಗೊತ್ತಾ? ಅಲ್ಲ, ನೀ ಬೆಕ್ಕಾನ್ ಬಲ ಏನಾರಪ್ಪ, ನಿನಗ ಜೀವನಕ್ಕ ಮಾರ್ಗದರ್ಶನ ತೋರಿಸ್ತಕ್ಕಂತೆ ನಾವು. ಯಾರು ಹೇಳ್ರಿ ದಾರಿ ತೋರ್ಸೋರು ಯಾರು? ಇಲ್ಲ ದಾರಿ ತೋರ್ಸತ್ತೆ ನಾನು, ಹಂಗಾಗಿ ನಾನೇ ದೊಡ್ಡತ್ತ ಅನ್ಸು. ಇಲ್ಲ ಸುಮ್ಮನೆ ಅದೇ ನಮ್ಗೆ ಗೊತ್ತಾ, ಹಿಂಗ ಹಿಡ್ಕಾರ ಏನ್ ಇದಾಗೆಲ್ಲ ಎತ್ತರ ಆಗ ನೋಡ್ಕೊಂತ ನಾನು ಅದನ್ನ ಎತ್ತರ ಬರ್ಕಂತ ಅಂದಾಗ ನಾನೇ ಬಲ ಅಂತ. ಮತ್ತೆ ಈ ಕಡೆ ಉಂಗುರ ಬಳ ಸುಮ್ಮನೆ ಇರ್ಬೇಕಲ್ಲ, ಅದಂತೂ ಅಲ್ಲ, ನಾನಂದ್ರೆ ಸಂಪತ್ತು, ಯಾರ ಉಂಗುರ ಮಾಡಿಸೋರು ತಗೊಂಬಂದ್ ನನ್ನ ಬೆಳಗ್ಗೆ ಅಂತ ನಮ್ಮೆಲ್ಲರಿಗೆ ಸೌಕರ್ಯ ನಾನು, ಅಂದಂಗ ನಾನೇ ನಿಮ್ಮೆಲ್ಲಕ್ಕಿಂತ ಬಲ ಅಂತು. ಈ ಜಗಳ ಬಗೆಹರಿಲಿಲ್ಲ, ಯಾರು ಬಗೆಹರ್ಸಕ್ ಆಗಲಿಲ್ಲ. ಇದು ಬಹಳ ಸುಮ್ಮನೆ ಇತ್ತು, ಯಾಕಂದ್ರೆ ಅದು ಎಲ್ಲರಿಗೂ ಸಹ ಆಗಲ್ಲ, ಏನ್ ಮಾಡಕ್ಕ ಸುಮ್ಮನೆ ಇತ್ತು, ಯಾರಂತೂ ಸುಮ್ಮನೆ ಇತ್ತು. ಈ ಜಗಳ ಬಗೆಹರಿಲಿಲ್ಲ. ಅವಾಗ ಫೈನಲ್ ಡಿಸಿಷನ್, ಕೊನೆ ತೀರ್ಮಾನಕ್ಕೆ ಬಂತು. ಏನ್ ಗೊತ್ತಾ, ನಮ್ಮ ಯಾರು ರೆಡಿ ಮಾಡ್ಯಾರ? ಬ್ರಹ್ಮ ರೆಡಿ ಮಾಡ್ಯಾರ. ಅತ್ತಲ್ಲೂ ಕರೀತಾರೆ ಎಲ್ಲ ಸೋದು ಬ್ರಹ್ಮಂತಲ್ಲೇ ಹೋಗಿ ನಿಂತ್ಕೊಂಡು ಸಾಲಕ ನಿಂತ್ಕೊಂಡು ಅಂದು, ಅಲ್ಲ ಮತ್ತೆ ನಮ್ಮ ಮಗನಿಗೆ ಒಂದು ನ್ಯಾಯ ಬಂದದ, ನೀನೇ ಬಗೆಹರಿಸ್ಬೇಕು, ನಮ್ಮೊಳಗೆ ಯಾರು ದೊಡ್ಡ ಹೇಳು. ಅವಾಗ ಬ್ರಹ್ಮ ಕೇಳಿದ, ನೀವ್ ಹೆಂಗ್ ದೊಡ್ಡ ಅಂತ ಅನ್ಕೊಂಡ್ರೆ ಹೇಳ್ರಿ. ಕಬ್ಬಳ ಹೇಳ್ತಿ ನಾನು ಬಲ, ತೋಳ್ಗಡೆ ಹೇಳ್ತಿ ನಾನು ಮಾರ್ಗದರ್ಶನ, ಮಧ್ಯದ ಕಣ್ಣು ಹೇಳ್ತಿ ಇವರೆಲ್ಲಕ್ಕಿಂತ ಎತ್ತರ ನಾನಿದ್ದೀನಿ ಬ್ರಹ್ಮ ನಾನು ಅಂತ. ಮತ್ತೆ ಉಂಗುರದ ಬೆರಳು ಹೇಳ್ತಿ ಇವರೆಲ್ಲಕ್ಕಿಂತ ಸಾವುಕಾರ ನಾನಿದ್ದೀನಿ, ನಾನು ದೊಡ್ಡ ಬ್ರಹ್ಮ ಅಂತು, ನಾನೇ ಎಲ್ಲರಿಗೆ ಅಡ್ಡಂತು. ಬ್ರಹ್ಮ ಇಷ್ಟು ಕೇಳ್ದ, ಕಿರುಬಳಗಂದ ನಿನ್ ಜನ ಹೇಳಿ ಕಿರುಬಳ ಅಂದ. ಪರಮಾತ್ಮ ಬ್ರಹ್ಮ ಏನು ಜಗಳಿಲ್ಲಪ್ಪ, ಅವೆಲ್ಲರೂ ಹೋಗ್ ಬಂದ್ರು ಅವ್ರ ಜೊತೆಗೆ ಬಂದೀನಿ, ನನ್ ಜಗಳಿಲ್ಲ. ಅಲ್ಲ ಮತ್ತೆ ಎಲ್ಲರೂ ಹೋರಾಟ ಮಾಡಕತ್ತಾರ ದೊಡ್ಡವರಂತ, ಮತ್ತೆ ನೀನ್ ಯಾಕೆ ಜಗಳದಂತಿ? ನಿನ್ ದರ್ಶನ ಮಾಡಿ ಹೋಗ್ ಬಂದೀನಿ, ನನಗೆ ನನ್ನ ಜೀವನ ತೃಪ್ತಿ ಆಗ ಅಂತ. ಯಾಕ ಏನಿಲ್ಲ, ಅವ್ರು ಯಾರನ್ನ ದೊಡ್ಡರಾಗ್ಲಿ ಯಾರನ್ನ ಸಣ್ಣರಾಗ್ಲಿ ಈ ಎರಡು ಕೈ ಮುಗಿದು ದೇವರಿಗೆ ಕೈ ಮುಗಿದು ನಮಸ್ಕಾರ ಮಾಡ್ತಾರಲ್ಲ, ಅವಾಗ ಎಲ್ಲಕ್ಕಿಂತ ಮುಂದೆ ಯಾರು ಇರ್ತಾರೆ ಹೇಳು? ನಾನು ಇರ್ತಿ, ಸಾಕು ನನಗೆ ನೀನ್ ಸಮೀಪದಿನಿ, ನನಗೆ ಅದೇ ಖುಷಿ ಅಂತ. ನೋಡ್ರಿ, ಈ ಕೈ ಮುಗಿದು ನೋಡಿ ಯಾವ ಬಳ ಮುಂದೆ ಐತಿ. ನಾವು ದೇವರಿಗೆ ಸಮೀಪ ಆಗಕ್ ನೋಡ್ಬೇಕೆ ಹೊರತು ನಾವು ಜನಗಳಿಗೆ ಸಮೀಪ ಅಲ್ಲ, ಅಥವಾ ಅಧಿಕಾರ ಹಣ ಯಶಸ್ಸಿಗೆ ಸಮೀಪ ಅಲ್ಲ. ಹಂಗಾಗಿ ಬಸವಣ್ಣವ್ರು ಹೇಳಿದ್ರು, ಇವನಾರಮ ಇವನಾರಮ ಇವನಾರಮನೆಂದೆನಿಸಿದರಯ್ಯ, ಇವ ನಮ್ಮವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಅಂದ್ರು. ಅದ್ರಂಗ ನಾವೆಲ್ಲರಿಗೂ ಹೆಂಗಿರ್ಬೇಕಪ್ಪ ಅಂದ್ರ, ನಾವೆಲ್ಲರೂ ಗೋನವಾರ ಗ್ರಾಮದ ಭಕ್ತರು ಆ ತಾಯಿ ಜಗಜ್ಜನನಿ ರಾಜರಾಜೇಶ್ವರಿಯ ಭಕ್ತರ ಜೀವನ ರೀತಿಯೊಳಗೆ ನಾವು ಸೇವೆ ಮಾಡಿದ್ದಾದ ನಿಜವಾಗ್ಲೂ ಈ ಕಾರ್ಯಕ್ರಮಕ್ಕೆ ಒಂದು ಅರ್ಥ ಬರಕ್ಕೆ ಸಾಧ್ಯ. ಯಾಕಂದ್ರ ನಮ್ಮ ಭಕ್ತಿಯಿಂದನೇ ಎಲ್ಲ ಸಾಧ್ಯ. ಭಕ್ತಿಗಂತ ಶಕ್ತಿ ಜಗತ್ತಿನ ಯಾವ್ದಿಲ್ಲ. ನಾನು ಬರಗ ನಮ್ಮ ಕೆಂಡದ ಮಠ ಸ್ವಾಮಿಯವರು ನಾವು ಬೆಳಗ್ಗೆ ಏನ್ ಮಾತಾಡಿದ್ರು ಗೊತ್ತಾ? ಅಪ್ಪರ ಜ್ಞಾನ ದೊಡ್ಡದ ಭಕ್ತಿ ದೊಡ್ಡದ ಅಂತ ಡಿಸ್ಕಸ್ ಮಾಡ್ಕೊಂತ ಬಂದಿದ್ವಿ. ನಿಮಗೆ ಹೇಳ್ತೀನಿ, ಭಕ್ತಿ ಯಾಕೆ ದೊಡ್ಡದು ಗೊತ್ತಾ? ಇಷ್ಟು ಮಾತ್ರ ಸತ್ಯ. ಈ ಜಗತ್ತಿನಾಗ ಎಲ್ಲಕ್ಕಿಂತ ಶಕ್ತಿಶಾಲಿ ವಸ್ತು ಅಂತ ಹೇಳಿದ್ರೆ ನಮ್ಮ ಕಣ್ಣಿಗೆ ಕಾಣೋದು ಕಲ್ಲು ಕಲ್ಲು ಎದುರು ಹಿಡಿತೀವಿ ನಾವು. ಸುಟಿಗಿಲ್ಲಲ್ಲ, ಸುಟಿಗೆ ಹೊಡಿತೀವಿ, ಸುಟಿಗೆ ಅದು ಕಬ್ಬಿಣ ಅಲ್ಲ. ಈ ಜಗತ್ತಿಗೆ ಎಲ್ಲದಕ್ಕಿಂತ ಬಲಶಾಲಿ ವಸ್ತು ಯಾವ್ದು? ಕಬ್ಬಿಣ. ಕಬ್ಬಿಣದಕ್ಕಿಂತನೂ ಒಂದು ಬಲಶಾಲಿ ವಸ್ತು ಐತಿ, ಯಾವ್ದು ಹೇಳ್ರಿ? ಬೆಂಕಿ. ಕಬ್ಬಿಣ ಕಾಯಿಸ್ಬಿಡ್ರಿ, ಆ ಕಡೆ ಅಂತ ಆ ಕಡೆ ಕಂಡಾಗ ಬೆಂಕಿ ಕಬ್ಬಿಣದಕ್ಕಿಂತನೂ ಬಲಶಾಲಿ ವಸ್ತು. ಇನ್ನ ಬೆಂಕಿಗಿಂತ ಒಂದು ಬಲಶಾಲಿ ವಸ್ತು ಐತಿ, ಯಾವ್ದು ಹೇಳ್ರಿ? ನೀರು. ಬೆಂಕಿ ನೀರು ಬಿಟ್ರೆ ಬೆಂಕಿ ಆಗುತ್ತೆ. ಮತ್ ನೀರ್ಗಿಂತನೂ ಒಂದು ಬಲಶಾಲಿ ಐತಿ, ಯಾವ್ದು ಹೇಳ್ರಿ? ಮನುಷ್ಯರು. ನೀರ ಕುಡಿದು ಬದುಕ್ತೀವಿ ನಾವು. ಮತ್ತೆ ಮನುಷ್ಯನಿಗಿಂತನೂ ಒಂದು ಬಲಶಾಲಿ ವಸ್ತು ಐತಿ, ಯಾವ್ದು ಹೇಳ್ರಿ? ಅದು ಮರಣ. ಮರಣ ಬಂತಂದ್ರೆ ಯಾರೂ ಇರೋದಿಲ್ಲ, ನಾವು ಸತ್ತೇ ಹೋಗ್ತೀವಿ. ಆ ಮರಣದಕ್ಕಿಂತನೂ ಒಂದು ಬಲಶಾಲಿ ಐತೆ ಅಂತ ಅದು ಯಾವ್ದು ಗೊತ್ತಾ? ಅದು ಭಕ್ತಿ. ಯಾರು ಭಕ್ತಿ ನಿಜವಾಗಿರ್ತಾರ ಅವ್ರು ಮರಣ ಕೂಡ ತಡೆಗಟ್ಟಂತ ಶಕ್ತಿ ಬರ್ತದಂತ. ಹಂಗಾಗಿ ಆ ಭಗವಂತನಿಗೆ ನಮ್ಮ ನಿಸ್ವಾರ್ಥ ನಿಷ್ಕಲ್ಮಶ ನಿರಪೇಕ್ಷಿತವಾದಂತಹ ಭಕ್ತಿ ಮಾಡೋಣ. ನಿಜವಾಗ್ಲೂ ನಾನು ಇಲ್ಲಿ ಬರಕ್ ಕಾರಣ ಎರಡು.
ಒಂದು ನಿಮ್ಮ ಗ್ರಾಮಸ್ಥರ ಅಪೇಕ್ಷೆ, ಅವರ ನಿಸ್ವಾರ್ಥ ನಿಷ್ಕಲ್ಮಶ ಭಾವದ ಭಕ್ತಿ. ಇನ್ನು ಎರಡನೇದ್ದು, ನಾನು ಕೂಡ ಆ ತಾಯಿ ಜಗಜ್ಜನನಿಯ ಒಬ್ಬ ಸದ್ಭಕ್ತನಾಗಿ, ಆ ತಾಯಿಯ ಆರಾಧಕನಾಗಿ ನನಗೆ ಇಲ್ಲಿಗೂ ಬಂದು ನಿಮ್ಮ 200 ವರ್ಷದ ಸಂಭ್ರಮ ನೋಡಬೇಕು, ಆ ದೇವಿ ದರ್ಶನ ಮಾಡಬೇಕು ಅನ್ನೋದೇ ನನ್ನ ಅಪೇಕ್ಷೆ ಮೇರೆಗೆ ನಾನು ಇಲ್ಲಿಗೆ ಬಂದದ್ದು. ನಿಜವಾಗ್ಲೂ ನಿಮ್ಮೆಲ್ಲರನ್ನು ನೋಡಿ ಸಂತೋಷ ಆಯ್ತು. ಇದರೊಳಗ ಅವರಿವರಲ್ಲಾರಂಗ ಕಸ ಹೊಡೆದು ಸ್ವಚ್ಛ ಮಾಡಿದರಿಂದ ಹಿಡಿದು ನಿತ್ಯ ದಾಸೋಹ ಸೇವೆ ಮಾಡಿದವರಿಗೆ ಯಾರೆಲ್ಲ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತನು ಮನ ಧನದಿಂದ ಸೇವೆ ಮಾಡಿರಿ, ನಿಮ್ಮೆಲ್ಲರಿಗೆ ಆ ತಾಯಿ ಜಗಜ್ಜನನಿ ರಾಜರಾಜೇಶ್ವರಿ ಆಯುರಾರೋಗ್ಯ ಐಶ್ವರ್ಯ ಭಾಗ್ಯ ಸಕಲ ಸಂಪತ್ತನ್ನ ಕೊಟ್ಟು ನಿಮ್ಮೆಲ್ಲರ ಜೀವನವನ್ನ ಸದಾ ಸನ್ಮಂಗಳ ಉಂಟು ಮಾಡಲಿ ಅಂತ ಹೇಳ್ತಾ ನನ್ನೆರಡು ಮಾತಿಗೆ ವಿರಾಮ ಕೊಡ್ತೇನೆ.